ಗುರುಗಳೇ ನಮಸ್ಕಾರ. ಒಂದು ಮೊಬೈಲ್ ನಂಬರ್ ಮನುಷ್ಯನ ಮೇಲೆ ಪರಿಣಾಮ ಬೀರುತ್ತಾ, ಅದೇಗೆ ಅಂತ ತಿಳಿಸ್ಕೊಡ್ತೀರಾ?
ಖಂಡಿತ ಒಂದು ಮೊಬೈಲ್ ನಂಬರು ಮನುಷ್ಯನ ಮೇಲೆ ಪರಿಣಾಮ ಬೀರೇ ಬೀರುತ್ತೆ. ಅದು ಯಾವ ರೀತಿಯಿಂದ ಅಂದರೆ, ಒಂದು ನಂಬರಿಂದ ಒಬ್ಬ ಮನುಷ್ಯನ ಏಳಿಗೆ ಆಗುತ್ತೆ ಮತ್ತು ಬೀಳಿಗೆ ಆಗುತ್ತೆ. ಆರೋಗ್ಯದಿಂದ ಇರ್ತಾನೆ, ಇಲ್ಲಾಂದರೆ ಅನಾರೋಗ್ಯದಿಂದ ಇರ್ತಾನೆ, ಇಲ್ಲ ಸಾಹುಕಾರ ಆಗ್ತಾನೆ, ಇಲ್ಲ ಬಡವ ಆಗ್ತಾನೆ. ಅದೇಗಂತ ತಿಳಿಸೋಕ್ಕೆ ನಾನು ಬರ್ತಾ ಇದ್ದೀನಿ ಆಚಾರ್ಯ ಶ್ರೀ suryavardhan guruji ಅಂತ. ವಾಸ್ತು ಮತ್ತು ಜ್ಯೋತಿಷ್ಯಶಾಸ್ತ್ರ, ಈ ಒಂದು ಸಂಖ್ಯಾಶಾಸ್ತ್ರದ ವಿಚಾರದ ಕುರಿತಾಗಿ ಪ್ರತಿಯೊಂದು ವಿಡಿಯೋಗಳನ್ನು ಮಾಡ್ತಾ ಇರ್ತೀವಿ. ಇನ್ನು ಯಾರೆಲ್ಲ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ ಮತ್ತು ಮಾಹಿತಿ ಇಷ್ಟ ಆಗಿದರೆ ಲೈಕ್ ಮಾಡಿ. ಈಗ ವಿಚಾರಕ್ಕೆ ಬರ್ತೀನಿ ನೋಡಿ. ಉದಾಹರಣೆಗೆ ಯಾರು ಜನ್ಮ ದಿನಾಂಕ ನಾಲ್ಕು ಇರ್ತದೋ ಅವರ ಜನ್ಮ ಸಂಖ್ಯೆ ಬಂದ್ಬಿಟ್ಟು ನಾಲ್ಕಾಗಿರ್ತದೆ. ನಾಲ್ಕು ಸಂಖ್ಯೆ ಮತ್ತು ಜನ್ಮ ಸಂಖ್ಯೆ ಮತ್ತು ಭಾಗ್ಯ ಸಂಖ್ಯೆ ಅಂತ ಬರುತ್ತೆ. ದಿನಾಂಕ, ತಿಂಗಳು ಮತ್ತು ವರ್ಷವನ್ನು ಕೂಡಿಸಿದಾಗ ಬರ್ತಕ್ಕಂಥದ್ದೇ ಭಾಗ್ಯ ಸಂಖ್ಯೆ ಅಂತ ಹೇಳ್ತೀವಿ. ಈ ಭಾಗ್ಯ ಸಂಖ್ಯೆ ಮತ್ತು ಜನ್ಮ ಸಂಖ್ಯೆ, ಉದಾಹರಣೆಗೆ ನಾಲ್ಕು ಜನ್ಮ ಸಂಖ್ಯೆ, ಭಾಗ್ಯ ಸಂಖ್ಯೆ ಐದಾಗಿದ್ದರೆ ಇವರಿಗೆ ನಾಲ್ಕು, ಐದು, ಆರು, ಹದಿಮೂರು ಮತ್ತು ಹದಿನಾಲ್ಕು, ಹದಿನೈದು, ಇಪ್ಪತ್ತ್ಮೂರು, ಇಪ್ಪತ್ತ್ನಾಲ್ಕು ಇವೆಲ್ಲ ಅವರಿಗೆ ಅದೃಷ್ಟ ಕೊಡ್ತಕ್ಕಂಥ ನಂಬರ್ಗಳಾಗಿರ್ತವೆ. ಇವರಿಗೆ ಅನ್ಲಕ್ಕಿ ನಂಬರ್ ಅಂದರೆ ಎಂಟು, ಏಳು, ಎರಡು ಇವೆಲ್ಲ ಆಗ್ಬರಲ್ಲ. ಉಳಿದಂತಹ ನಂಬರ್ಗಳು ಮಿತ್ರವಾಗಿರ್ತವೆ. ಹಾಗಾಗಿ ಈ ನಾಲ್ಕು, ಐದು, ಆರು ಏನೆಲ್ಲ ದಿನಾಂಕಗಳು ಹೇಳಿದ್ನೋ ಆ ದಿನಾಂಕದವ್ರಿಗೆ ಮೊಬೈಲ್ ನಂಬರಲ್ಲಿ ಕಾಂಬಿನೇಷನ್ ಆಗಿ double four, one eight, one nought eight, one zero eight, double eight ಈ ರೀತಿಯಾಗಿರ್ತಕ್ಕಂಥ ಕಾಂಬಿನೇಷನ್ ನಂಬರ್ಗಳು ಇರಬಾರ್ದು. ಉದಾಹರಣೆ ಮತ್ತು double two, one two four ಈ ರೀತಿಯಾಗಿರ್ತಕ್ಕಂಥ ನಂಬರ್ಗಳು ಆ ಮೊಬೈಲ್ ನಂಬರಲ್ಲಿ ಹತ್ತು ನಂಬರಲ್ಲಿ ಇರಲೇಬಾರ್ದು ಅಂತ ನಾವು ಈ ಮೊಬೈಲ್ ನಂಬರ್ ವಿಚಾರದಲ್ಲಿ ಹೇಳ್ತೀವಿ. ಹಾಗಾಗಿ ಪ್ರತಿಯೊಂದು ಡೇಟ್ ಆಫ್ ಬರ್ತ್ಗಳನ್ನ ತಗೊಂಡಾಗ ಜನ್ಮ ಸಂಖ್ಯೆ ಹಾಗೂ ಭಾಗ್ಯ ಸಂಖ್ಯೆಗಳನ್ನು ಇಟ್ಟುಕೊಂಡು ಅವರಿಗೆ ಒಂದು ನಂಬರನ್ನು ಕೊಡ್ತೀವಿ. ಈಗಾಗಲೇ ನಾನು ಸುಮಾರು ವರ್ಷಗಳಿಂದ ಒಂದು ಸಾವಿರಕ್ಕೂ ಹೆಚ್ಚಿನ ಜನಕ್ಕೆ ಮೊಬೈಲ್ ನಂಬರನ್ನು ಕೊಟ್ಟಿದ್ದೀನಿ. ಆ ಮೊಬೈಲ್ ನಂಬರ್ಗಳಲ್ಲಿ basic number, V I P number, silver number, golden number ಅಂತ ಇರ್ತವೆ. ಯಾವ ವ್ಯಕ್ತಿ ಯಾವ ಉದ್ಯೋಗಗಳನ್ನು ಮಾಡ್ತಾ ಇರ್ತಾನೋ ಅದಕ್ಕೆ ಅನುಸಾರವಾಗಿ ಮೊಬೈಲ್ ನಂಬರ್ಗಳನ್ನು ನೀಡಬೇಕಾಗತ್ತೆ. ಹೆಚ್ಚಿನ ವಿಚಾರದ ಕುರಿತಾಗಿರ್ತಕ್ಕಂಥ ಮಾಹಿತಿಯನ್ನು ತಿಳ್ಕೊಬೇಕಾದ್ರೆ ನಮಗೆ ಕರೆ ಮಾಡ್ಬೋದು ಅಥವಾ ನೇರವಾಗಿ ನಮ್ಮ ಕಚೇರಿಗೆ ಬಂದು ಭೇಟಿ ಮಾಡ್ಬೋದು. ಅಲ್ಲಿವರೆಗೂ ಮುಂದಿನ ವಿಚಾರವನ್ನು ತಿಳ್ಕೊಂಡು ಬರ್ತೀನಿ. ಈ ಒಂದು ವಿಚಾರದ ಕುರಿತಾಗಿ ನಿಮಗೆ ಮಾಹಿತಿ ಇಷ್ಟವಾಗಿದ್ದರೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿರಿ, ಶೇರ್ ಮಾಡಿರಿ, ಲೈಕ್ ಮಾಡಿ. ಎಲ್ಲರಿಗೂ ಶುಭವಾಗಲಿ. ಮತ್ತೆ ಭೇಟಿ ಮಾಡ್ತೀನಿ. ಅಲ್ಲಿವರೆಗೂ ಶುಭಮಸ್ತು.